ನಾನು ಸ್ನೇಹಿತ ತುಂಬ ನೊಂದ್ಕೊಂಡಿದ್ದೀವಿ ಆಗ್ತಾಯಿಲ್ಲ ಅಂತ ನಾಲ್ಕು ಜನದ್ದು ತುಂಬ ಅಟ್ಯಾಚ್ಮೆಂಟ್ ಇತ್ತು ಈ ಮನೆ ನಾನು ಅವ್ರು ಸೇರ್ಕಟ್ಟಿದ್ದು ಇವತ್ತು ಈ ಮನೇಲಿ ಅವರೇ ಇಲ್ಲ ಅನ್ನೋ ನಮಗಿರೋಕ್ಕೆ ಆಗ್ತಾಯಿಲ್ಲ ಅಷ್ಟು ನೋವಲ್ಲಿದ್ವಿ ಹಂಗಾಗಿ ಅವರೆಲ್ಲ ಅವ್ರ ಮನೆಗೆಲ್ಲ ಕರ್ಕೊಂಡೋದ್ರು ಕರ್ಕೊಂಡು ಹೋಗಿ ಅಲ್ಲೂ ಇಲ್ಲಿ ಬಂದು ಓಡಾಡ್ಕೊಂಡು ಮಾಡ್ತಾಯಿದ್ವಿ ನಾವು ಇನ್ನೂ ಈ ಶಾಖಿಂದ ಇನ್ನೂ ಹೊರ್ಗಡೆ ಬಂದಿಲ್ಲ ಸರ್ ನಮ್ಮ ಉಸಿರು ಇರೋವರೆಗೂ ನಾವು ಬರೋಕ್ಕಾಗಲ್ಲ ಸರ್ ಬಂದಾದ್ಮೇಲೆ ಮನೆಗೆ ಇಪ್ಪತ್ತೊಂಬತ್ತಕ್ಕೆ ಒಂದು ಶ್ರೀರಂಗಪಟ್ಟಣದಲ್ಲಿ ಪೂಜೆ ಮಾಡಬೇಕು ಅಂತ ಅರ್ಚಕರು ಹೇಳಿದ್ದಾರೆ ನಮ್ಮ ದೀಕ್ಷಿತರು ಸರ್ ಹಂಗಾಗಿ ನಾವು ಬಟ್ಟೆಗಳನ್ನ ಅಲ್ಲಿ ಬಿಡಬೇಕಂತೆ ಹಳೆ ಬಟ್ಟೆಗಳು ಜಗದೀಶ್ ಅವ್ರದ್ದು ಎಲ್ಲ ಯಜಮಾನ್ರದ್ದು ಹಂಗಾಗಿ ಆ ಬಟ್ಟೆಗಳು ತೆಗೆದು ಮತ್ತು ಜೂನ್ ಥರ್ಡ್ಗೆ ಅವ್ರದ್ದು ಬರ್ಡೇ ಇದೆ ಅದಕ್ಕೂ ಒಂದು ಪೂಜೆ ಮಾಡಿಸೋಣ ಅವ್ರಿಗೇನು ಇಷ್ಟವಾದಿದೆಯೋ ಅವ್ರಿಗೆ ನಾನ್ ವೆಜ್ ಅಂದರೆ ತುಂಬ ಇಷ್ಟ ಅದೆಲ್ಲ ತೊಗೊಂಡೋಗಿ ಇದು ಮಾಡೋಣ ಅಂದ್ಕೊಂಡು ಬಂದು ವಾಲ್ಡ್ರಪ್ ತೆಗೆದಾಗ ಬಟ್ಟೆಗಳ ಜೊತೆ ಅದು ಡೆತ್ ನೋಟ್ ಸಿಕ್ತು ನೋಡಾದ್ಮೇಲೆ ತುಂಬ ನೋವು ಆಯಿತು ಶಾಕೂ ಆಯಿತು ಅವರು ಪಾರ್ಟ್ನರ್ಸ್ ಬಗ್ಗೆ ಬರ್ತಿದ್ರು ಈ ಥರ ಹಿಂಗೆ ಅನ್ಯಾಯ ಆಗಿದೆ ಮೊದಲು ಯಾವಾಗಲೂ ಒಂದೊಂದು ಸರಿ ಹೇಳೋರು ನಂಗೆ ತುಂಬ ಟೆನ್ಷನ್ ಕೊಡ್ತಾರೆ ಕಾಟ ಕೊಡ್ತಾರೆ ತುಂಬ ಕಿರುಕುಳ ಕೊಡ್ತಾರೆ ಅಂತೆಲ್ಲ ಬಟ್ ಈ ಮಟ್ಟಕ್ಕೆ ಆಗುತ್ತೆ ಅಂತ ನಮ್ಗೆ ಗೊತ್ತಿಲ್ಲ ನಾವು ಧೈರ್ಯ ಕೊಟ್ಟಿದ್ವಿ ಇಲ್ಲ ಏನೇ ಇದ್ರು ಹಂಚ್ಕೊಡಿ ತಲೆ ಕೆಡ್ಸ್ಕೊಂಬೇಡಿ ಮೇಂಟೇನ್ ಮಾಡೋಣ ಅಂತ ಬಟ್ ಈ ಲೆವೆಲ್ಗೆ ತೊಗೊಂಡು ಹೋಗ್ತಾರೆ ಅಂತ ಗೊತ್ತಿಲ್ಲ ಅವ್ರ ಪಾರ್ಟ್ನರ್ ಸುರೇಶು ನಮ್ಮ ಬಿಎನ್ ಯು ಡಿಸೈನ್ ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು ಹೊಸ ಜೀವನ ಶೈಲಿಯಲ್ಲಿ ಬಿಎನ್ ಯು ಡಿಸೈನ್ ನಿಂದ ನಿಮ್ಮ ಮನೆಗನ್ನ ಸುಂದರಗೊಳಿಸಲು ಹಿಂದೆ ಸಂಪರ್ಕಿಸಿ ಡಬಲ್ ಸೆವೆನ್ ಏಟ್ ಡಬಲ್ ನೈನ್ ಫೋರ್ ನೈನ್ ಫೋರ್ ನೈನ್ ಫೋರ್ ಬೊಮ್ಮಸಂತ್ರ ಸರ್ಕಲ್ ಬರ್ತೂರ್ ರೋಡ್ ಸರ್ಜಾಪುರ ಹುಬ್ಳಿ ಆನೇಕಲ್ ತಾಲೂಕು ಬೆಂಗಳೂರು ತುಂಬಾ ಅವರೇ ಅವರು ಮತ್ತೆ ಒಮ್ಮಣ್ಣ ಸುರೇಶ್ ಇಂದ ತುಂಬಾ ಕಿರುಕುಳ ಆಗಿದೆ ಸರ್ ನನ್ಗೂ ನನ್ನ ಮಗುಗೂ ತ್ರೆಟ್ಟಿದೆ ಇದೆ ಯಾಕಂದರೆ ಅಷ್ಟು ಸ್ಟ್ರಾಂಗಾಗಿ ಹುಲಿ ಥರ ಇದ್ದಿದ್ದು ನನ್ನ ಗಂಡದನ್ನ ಕೊನೆ ಕೊನೆಗೆ ತುಂಬ ಸೈಲೆಂಟ್ ಥರ ಮಾಡಿ ಅವನು ಈ ಲೆವೆಲ್ಗೆ ತೊಗೊಂಬಂದವನು ನಾಳೆ ನನ್ನ ನನ್ನ ಮಗನ ಏನು ಮಾಡ್ತಾನೋ ಗೊತ್ತಿಲ್ಲ ಅದು ಭಯ ಇದೆ ಮತ್ತು ಅವ್ರು ಬರ್ದಿರೋದೆಲ್ಲ ನಾನು ವೀಕ್ಷಿಸಿದ ಮೇಲೆ ಅವರಿಂದ ತು ಅವರು ಪಾರ್ಟ್ನರ್ಸಿಂದ ನನ್ನ ನಮ್ಮ ಹಸ್ಬೆಂಡ್ ಮನಸ್ಸಿಗೆ ತುಂಬ ನೋವಾಗಿದೆ ತುಂಬ ಕಿರುಕುಳ ಆಗಿದೆ ತುಂಬ ಬೇರೆ ಬೇರೆ ಥರ ಫೋರ್ಜರಿ ಮಾಡಿದ್ದಾರೆ ಖಾಲಿ ಪೇಪರ್ಸ್ ಸೈನ್ ಹಾಕ್ಸ್ಕೊಂಡಿದ್ದಾರೆ ಚೆಕ್ಗಳಿಗೆಲ್ಲ ಸೈನ್ ಹಾಕ್ಸ್ಕೊಂಡಿದ್ದಾರೆ ಸಿಕ್ಕಾಪಟ್ಟೆ ಈ ಥರ ಎಲ್ಲ ಮಾಡಿ ಏನೋ ಬ್ಲಾಕ್ ಮೇಲ್ ಮಾಡಿ ನಮ್ಮ ಯಜಮಾನ್ರು ಹೋಗೋರಲ್ಲ ಯಾಕಂದರೆ ನಾವು ನಾಲ್ಕು ಜನ ಒಂದೇ ಗುಡಿ ನಕ್ಕಿಗಳ ಥರ ಇದ್ವಿ ನಮ್ಮನ್ನು ಬಿಟ್ಟು ಅವ್ರು ಯಾವತ್ತೂ ಹೋಗೋರೆ ಅಲ್ಲ ಪಾರ್ಟ್ನರ್ಸು ಸರ್ ಇಬ್ಬರು ಸರ್ ಇನ್ನೊಬ್ಬರು ಅಕೌಂಟೆಂಟು ಅವ್ರದ್ದು ಅಕೌಂಟು ಅವ್ರಿಗೆಲ್ಲ ಗೊತ್ತಿರೋದ್ರಿಂದ ಅವ್ರನ್ನ ಇದು ಮಾಡಿದ್ದಾರೆ ಹಾಂ ಸುಧೀಂದ್ರವರು ಸುರೇಶು ಹೊಂಬಣ್ಣನೇ ಸರ್ ಅದರಲ್ಲಿ ಸುರೇಶೇ ಸರ್ ಎಲ್ಲ ಪ್ರತಿಯೊಂದು ಅಕೌಂಟ್ದು ಪಾಸ್ವರ್ಡ್ ಸಹ ಅವರೇ ಇಟ್ಕೊಂಡು ಎಲ್ಲ ಈ ಥರ ಮಾಡಿಬಿಟ್ರು ಸರ್ ನಮ್ಮ ಮನೇಲಿ ಸ್ಥಿತಿಗೆ ತಂದುಬಿಟ್ಟಿದ್ದಾರೆ ನಾನು ಎಲ್ಲ ಲಾಸ್ಟ್ ಮೆಸೇಜ್ ಹಾಂ ಏನೇನು ಯಜಮಾನ್ರದ್ದು ಮತ್ತು ಕಂಪ್ನಿಗೆ ಸಂಬಂಧಪಟ್ಟಾಗೆ ಅವ್ರು ಫೋರ್ಜರಿ ಮಾಡಿರೋದು ಏನೇನು ಸಿಕ್ಕಿದೆಯೋ ಎಲ್ಲ ತನಿಖೆ ಅಧಿಕಾರಿಗಳಿಗೆ ನಾನೆಲ್ಲ ತಲುಪಿಸಿದ್ದೀನಿ ಪಾಪ ಅವರು ನ್ಯಾಯ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ ನಾನು ನ್ಯಾಯ ಸಿಗುತ್ತೆ ಅಂತ ನಂಬಿದ್ದೀನಿ ನಿಮ್ಮನ್ನೆಲ್ಲರೂ ಕೇಳ್ಕೊತಾ ಇದ್ದೀನಿ ದಯವಿಟ್ಟು ನಂಗೆ ನ್ಯಾಯ ಕೊಡಿಸ್ಕೊಡಿ